ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಮುಂದಿನ ಇಪ್ಪತ್ತು ವರ್ಷ ಈ ಏಳು ರಾಶಿಯವರಿಗೆ ರಾಜಯೋಗ ಶುರುವಾಗ್ತಿದೆ. ಕೈ ತುಂಬ ದುಡ್ಡೋ ದುಡ್ಡು, ತಿರುಪತಿ ತಿಮ್ಮಪ್ಪನ ಕೃಪೆಯಿಂದಾಗಿ ನೀವೇ ಕೋಟ್ಯಾಧಿಪತಿಗಳು. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ತಿರುಪತಿ ತಿಮ್ಮಪ್ಪನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಇಂದಿನಿಂದ ಮುಂದಿನ ಇಪ್ಪತ್ತು ವರ್ಷ ಈ ರಾಶಿಯವರಿಗೆ ಕೈ ತುಂಬ ದುಡ್ಡೋ ದುಡ್ಡು, ರಾಜಯೋಗ ಶುರುವಾಗ್ತಿರೋದ್ರಿಂದ ಜೊತೆಗೆ ತಿರುಪತಿ ತಿಮ್ಮಪ್ಪನ ಕೃಪೆಯಿಂದಾಗಿ ನೀವೇ ಕೋಟ್ಯಾಧಿಪತಿಗಳು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ರಾಶಿಯವರಿಗೆ ಸಕಲ ಸಮಸ್ಯೆಗಳು ಮುಕ್ತಿಯನ್ನ ಪಡೆದುಕೊಳ್ತವೆ. ಆರ್ಥಿಕವಾಗಿ ಉತ್ತಮ ದಿನಗಳು ಶುರುವಾಗ್ತಾ ಹೋಗ್ತವೆ. ನಿಮ್ಮ ಕಠಿಣ ಪರಿಶ್ರಮದಿಂದ ಎಲ್ಲ ಕೆಲಸಗಳು ಕೂಡ ಪರಿಪೂರ್ಣಗೊಳ್ಳುತ್ತೆ. ನಿಮ್ಮ ಮನಸ್ಸು ಯಾವುದೋ ವಿಚಾರದ ಬಗ್ಗೆ ಇಷ್ಟು ದಿನ ಚಿಂತಿಸ್ತಿರುತ್ತೆ, ಆದರೆ ಇನ್ನು ಮುಂದೆ ಅದರ ಅವಶ್ಯಕತೆ ಇಲ್ಲ. ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ಯಶಸ್ಸನ್ನ ಪಡೆದುಕೊಳ್ತವೆ. ನಿಮ್ಮ ಧೈರ್ಯ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ನಿಮಗೆ ಮೇಲಾಧಿಕಾರಿಗಳ ಸಹಕಾರ ಸಿಗೋದ್ರ ಜೊತೆಗೆ ಸರ್ಕಾರದ ಬೆಂಬಲ ಸಿಗುತ್ತೆ. ಉನ್ನತಾಧಿಕಾರಿಗಳು ನಿಮ್ಮ ಕೆಲಸವನ್ನ ನೋಡಿ ನಿಮ್ಮ ಮೇಲೆ ಪ್ರಭಾವಿತರಾಗ್ತಾರೆ. ಆರ್ಥಿಕವಾಗಿ ನಿಮಗೆ ಅತ್ಯುತ್ತಮ ವರ್ಷವಾಗಿದೆ ಅಂತ ಹೇಳಬಹುದು. ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಯಶಸ್ಸು ಸಿಗುತ್ತೆ. ಇನ್ನು ಈ ರಾಶಿಯವರಿಗೆ ವಾಹನ, ಭೂಮಿ, ಮನೆ ಇತ್ಯಾದಿ ಖರೀದಿ ಮಾಡುವ ಯೋಗ ಇದೆ. ಇದರ ಜೊತೆಗೆ ಸಾಂಸಾರಿಕ ಸುಖ ಅನ್ನೋದು ಹೆಚ್ಚಿಗೆ ಆಗುತ್ತೆ. ಭಾವನಾತ್ಮಕವಾಗಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಯೋಚನೆಯನ್ನ ಮಾಡಿ ಆ ನಂತರ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಅತ್ಯುತ್ತಮ. ಇಲ್ಲವಾದ್ರೆ ಸಂಕಷ್ಟಕ್ಕೆ ಸಿಲುಕ್ತೀರಾ, ಎಚ್ಚರ. ನಿಮ್ಮ ಆದಾಯವನ್ನು ಹೆಚ್ಚಿಸಲು ಹೊಸ ಮಾರ್ಗಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಕೆಲಸದ ಒತ್ತಡದಿಂದ ಸ್ವಲ್ಪ ರಿಲೀಫ್ ಅನ್ನು ಪಡೆದುಕೊಳ್ತೀರಾ. ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಕೊಡಿ. ಕೆಲವು ಬಾಕಿ ಇರ್ತಕ್ಕಂಥ ಹಣ ವಸೂಲಿಯ ಕೆಲಸಗಳು ಇನ್ಮುಂದೆ ಸಾಗ ಸರಿಸಾಗಿ ನಡೀತಾ ಹೋಗುತ್ತೆ. ಅಂದ್ರೆ ನಿಮ್ಗೆ ಇಷ್ಟು ದಿನ ಬಾಕಿ ಉಳಿದಿದ್ದಂತಹ ಹಣ ಮತ್ತೆ ನಿಮ್ಮ ಕೈ ಸೇರುತ್ತೆ. ವ್ಯಾಪಾರ ವಿಸ್ತರಣೆಯಾಗುತ್ತೆ. ಇದಕ್ಕೋಸ್ಕರ ಕುಟುಂಬದವರ ಬೆಂಬಲ ಕೂಡ ಸಿಗುತ್ತೆ. ಉದ್ಯೋಗಾಕಾಂಕ್ಷಿಗಳಿಗೆ ಉತ್ತಮ ಸಮಯ ಇದಾಗಿದ್ದು ಹಣಕಾಸಿನ ವಿಷಯಗಳಲ್ಲಿ ಅದೃಷ್ಟವು ನಿಮ್ಗೆ ಅನುಕೂಲಕರವಾಗಿದೆ. ಅಗತ್ಯ ಗೃಹೋಪಯೋಗಿ ವಸ್ತುಗಳನ್ನ ಖರೀದಿಸುವ ಸಮಯ ಇದಾಗಿದ್ದು ಅದಕ್ಕಾಗಿ ಸ್ವಲ್ಪ ಹಣವನ್ನ ವ್ಯಯಿಸ್ತೀರಾ. ಆದ್ರೂ ಕೂಡ ಇದರಿಂದಾಗಿ ಕೌಟುಂಬಿಕ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತೆ. ವೈವಾಹಿಕ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತೆ. ಇನ್ನು ಕಟ್ಟಡದ ಅಲಂಕಾರ ಮತ್ತು ಬಟ್ಟೆಗೆ ಹೆಚ್ಚು ಖರ್ಚಾಗಬಹುದು, ಆದ್ರೂ ಕೂಡ ತೊಂದರೆ ಇಲ್ಲ. ಯಾಕಂದ್ರೆ ಲಾಭದ ಎಲ್ಲಾ ರೀತಿಯ ಅವಕಾಶಗಳು ನಿಮ್ಮ ಬೆನ್ನ ಹಿಂದೆಯೇ ಇದೆ. ನಿಮ್ಗೆ ಎಲ್ಲರ ಬೆಂಬಲ ಕೂಡ ಸಿಗ್ತಾ ಇದೆ. ಹೀಗಾಗಿ ಪ್ರಗತಿಯ ಅವಕಾಶಗಳು ತಾವಾಗಿಯೇ ಹುಡ್ಕೊಂಡು ಬರೋದ್ರಿಂದ ಹಣಕ್ಕೇನು ಕೊರತೆ ಆಗೋದಿಲ್ಲ. ಸಾಮಾಜಿಕ ಸ್ಥಾನಮಾನ ಮತ್ತು ಪ್ರತಿಷ್ಠೆ ಹೆಚ್ಚಿಗೆ ಆಗುತ್ತೆ. ನಿಮ್ಮ ಆತ್ಮವಿಶ್ವಾಸ ಮತ್ತಷ್ಟು ಬಲಗೊಳ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ತಿರುಪತಿ ತಿಮ್ಮಪ್ಪನ ಕೃಪೆಯಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ಏಳು ರಾಶಿಗಳು ಯಾವುವು ಅಂದ್ರೆ ವೃಶ್ಚಿಕ ರಾಶಿ, ಧನುರ್ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಮೇಷ ರಾಶಿ, ಕಟಕ ರಾಶಿ, ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ತಿರುಪತಿ ತಿಮ್ಮಪ್ಪಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.